ಆಕಾಶದಾಗೆ ಬಣ್ಣ ಬಳ್ದೋನ್ಯಾರು? ಈ ಬೆಟ್ಟ ಗುಡ್ಡಗಳ ಮಡಗ್ದೋನ್ಯಾರು? ಮರದ ಮ್ಯಾಗೆ ಅಣ್ಣ ಇಟ್ಟೋನ್ಯಾರು? ಅಣ್ಣ ಒಳಗೆ ರುಚಿಯ ತುಂಬಿದೋನ್ಯಾರು? ಓಹೋ ಆಹಾ, ಓ ಕಾಳ, ಓ ಕರಿಯ, ಓ ಮುನಿಯ, ಓ ಮರಿಯ, ಓ ಕೆಂಚ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿಮ್ಮ ತಂದೋರ್ಯಾರು? ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೆರ ನೆರಿ ಸೂರ್ಯ ಬಂದ, ಬೆಳ್ಳಿ ಮೂಡಿತು.
ಹೃದಯವನ್ನೇ ಉಡುಗೊರೆಯಾಗಿ ಪಡೆಯಲು ಬಾ ಗೆಳೆಯ.
ನೆನಪಲಿ ಬಂದು ಮನದಲ್ಲಿ ನಿಂದು ಸರಸವಾಡುವೆಯ.
ಕಣ್ಣ ನೋಟ
ಆಡಿಯಾಟ,
ಕಣ್ಣ ನೋಟ
ಆಡಿಯಾಟ ಕಲಿಸೆ ಪ್ರೇಮದ ಪಾಠ.
ಆಕಾಶದ ಲೋಕದಿ ದೂರ ನಲಿದಾಡಿರೆ ಚಂದಿರ ತಾರ.
ಆಹಾ.
ಆಹಾಹಾ.